ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ ಹಾಗೆ welcome to Tarot Life. So ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ಮೇಯ್ನಾಗಿ ನಿಮ್ಮ ವ್ಯಕ್ತಿಯ ಒಂದು ಸೀಕ್ರೆಟ್ FEELINGS ನಿಮ್ಮ ಬಗ್ಗೆ ಹಾಗೆ ನಿಮ್ಮ ಒಂದು ಪ್ರೀತಿಯ ಬಗ್ಗೆ ಯಾವ ರೀತಿ ಇದೆ, ಯಾವ ಒಂದು ಭಾವನೆಯನ್ನು ಅವರು ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ಇರುತ್ತೆ. ಸೊ ಖಂಡಿತ ಕೊನೆ ತನಕ ನೋಡಿ. ಸೊ ಯಾರೆಲ್ಲ ಎಸ್ಪೆಷಲಿ ನೋ ಕಮ್ಯುನಿಕೇಷನ್ ಝೋನಲ್ಲಿದ್ದೀರಾ ಅಥವಾ ಆನ್ ಆ್ಯಂಡ್ ಆಫ್ ಕಮ್ಯುನಿಕೇಷನ್ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಸೊ ಕೆಲವು ದಿನ ಲೈಕ್ 2 ದಿನ ಚೆನ್ನಾಗಿರ್ತಾರೆ, ಮೂರನೇ ದಿವಸ ಮತ್ತೆ ಬ್ಲಾಕ್ ಮಾಡಿಬಿಡ್ತಾ ಇದ್ದಾರೆ, ನಮಗೆ ಗೊತ್ತಾಗ್ತಾ ಇಲ್ಲ ಯಾವ ರೀಸನ್ಗೋಸ್ಕರ. ಸೊ ಈ ಥರ ಏನಾದರೂ ನಿಮ್ಮ ಒಂದು ಲೈಫಲ್ಲಿ ಘಟನೆಗಳು ನಡೀತಾ ಇದ್ದರೆ ಖಂಡಿತ ಯೂನಿವರ್ಸ್ ಕಡೆಯಿಂದ ನಿಮಗೆ ಯಾವ ಒಂದು ಮಾಹಿತಿ ಇವತ್ತು ನಿಮಗೆ ತಲುಪಬೇಕಾಗಿರುತ್ತೆ, ಆ ಮಾಹಿತಿಯನ್ನು ಯೂನಿವರ್ಸ್ ಕಡೆಯಿಂದ ನಿಮಗೆ ಸಿಗತ್ತೆ. ಓಕೆ, ಸೊ ಬನ್ನಿ ಕ್ವಿಕ್ಕಾಗಿ ಶುರು ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಮೈಂಡನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Okay, take a deep breath, relax ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು. ನಿಮ್ಮ ಪರ್ಸನ್ನ ಕಣ್ಣೆದುರುಗಡೆ ಕಣ್ಮುಚ್ಕೊಂಡು ವಿಜುವಲೈಸ್ ಮಾಡಿ, ಅವರು ನಿಮ್ಮ ಎದುರುಗಡೆ ಬಂದು ನಿಂತಿದ್ದಾರೆ ಅನ್ನೋ ರೀತಿ ನೀವು ಫೀಲ್ ಆಗಬೇಕಾಗತ್ತೆ. ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಸೊ ಯೂನಿವರ್ಸ್ ಕಡೆಯಿಂದ ನೋಡೋಣ, ಡಿವೈನ್ ಕಡೆಯಿಂದ ಅವರ ಒಂದು ಸೀಕ್ರೆಟ್ FEELINGS ಯಾವ ಥರ ಇದೆ ನಿಮ್ಮ ಬಗ್ಗೆ ಅಂತ. ಸೊ ಯೂನಿವರ್ಸ್ ಗೈಡ್ ಮಾಡಿ, ಡಿವೈನ್ ಏಂಜಲ್ಸ್ ಗೈಡ್ ಮಾಡಿ, ಅವರ ಒಂದು ಸೀಕ್ರೆಟ್ FEELINGS ಅಂತಕ್ಕಂಥದ್ದು ಯಾವ ಥರ ಇದೆ, ಏನು ನಡೀತಾ ಇದೆ ಅವರ ಒಂದು ಲೈಫಲ್ಲಿ. ಓಕೆ, ಮನಸ್ಸಲ್ಲಿ ಏನಿದೆ? All right, and bottom of the deck we have the Nine of Swords energy. Okay, so guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಮುಖ್ಯವಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಷ್ಟೋ ಜನ ತುಂಬಾ ಪೇಯ್ನಲ್ಲಿದ್ದೀರಾ, ತುಂಬ ರಿಗ್ರೆಟ್ ಫೀಲ್ ಅಂತಕ್ಕಂಥದ್ದು ನಿಮಗೆ ಅಥವಾ ನಿಮ್ಮ ಪರ್ಸನ್ಗಾಗ್ತಿದೆ. ನಿಮಗೆ ಒಂದು ರೀತಿ ಕೊರಗಿದೆ, ಓಕೆ ಅವ್ರು ಇನ್ನೂ ಕಾಲ್ ಮಾಡಿಲ್ವಲ್ಲ, ಬರ್ತಾರಾ ಇಲ್ವಾ ಅನ್ನೋ ಒಂದು ಗಾಬರಿಯ ಒಂದು ಟೆನ್ಷನ್, ರಾತ್ರಿ ಸಹ ನೀವು ಸರಿಯಾಗಿ ನಿದ್ದೆ ಅಂತಕ್ಕಂಥದ್ದು ಮಾಡೋಕ್ಕಾಗ್ತಿಲ್ಲ. ತುಂಬಾ ಒಂಥರ ಹೇಳಬೇಕು ಅಂದರೆ ಅಡಚಣೆಗಳು ವಿಪರೀತ, ತುಂಬ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತಾ ಇದ್ದೀವಿ ನಿಮ್ಮ ಒಂದು ಕರೆಂಟ್ ಸಿಚುವೇಶನಲ್ಲಿ. ಓಕೆ, ಆ್ಯಂಡ್ ಹೇಳಬೇಕು ಅಂದರೆ ನಿಮಗೆ ಅನ್ನಿಸ್ತಾ ಇದೆ ಬಹುಶಃ ನನಗೇನು ವರ್ಕೌಟ್ ಆಗ್ತಾ ಇಲ್ಲ, ನನ್ನ ಹಣೆ ಬರಾನೇ ಇಷ್ಟ, ಯಾಕೆ ನನಗೇನೆ ಇಷ್ಟೊಂದು ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಬರ್ತಾ ಇದೆ, ಸೊ ಯಾಕೆ ಇದೆಲ್ಲ ನನಗೆ ಇಷ್ಟು ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಚುಚ್ತಾ ಇದೆ, ನೋವುಗಳು ಅಂದರೆ ಎಮೋಷ್ನಲ್ ಪೇಯ್ನ್ ಅಂತಕ್ಕಂಥದ್ದು. ಸಿ, ಎಷ್ಟೋ ಜನ ಹೇಳ್ತಾರೆ ಫಿಸಿಕಲ್ ಪೇಯ್ನ್ ಬೇಕಾದ್ರೆ ತಡ್ಕೋಬೋದು, ಆದರೆ ಎಮೋಷ್ನಲ್ ಪೇಯ್ನ್ ಅಂತಕ್ಕಂಥದ್ದು ತಡೆಯೋದು ಬಹಳ ಕಷ್ಟ ಅಂತ. So that is what is happening here. So ಅಷ್ಟು ನೋವು ಅಂತಕ್ಕಂಥದ್ದು. ಆ್ಯಂಡ್ ಎಷ್ಟೋ ಜನ ಹೇಳಬೇಕು ಅಂದರೆ ತುಂಬ ಸಿ ಹರ್ಮಿಟ್ ಕಾರ್ಡ್ ಸಹ ಬಂದಿರೋದ್ರಿಂದ ಒಂದು ರೀತಿ ಡಿಪ್ರೆಷನ್ಗೆ ಸಹ ಇಲ್ಲಿ ಎಷ್ಟೋ ಜನ ಹೋಗಿದ್ದೀರಾ. ಆ್ಯಂಡ್ ಕೆಲವ್ರಿಗೆ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಒಂದು ಥಾಟ್ಸ್ ಸಹ ಬರ್ತಾ ಇದೆ. ಅಂದರೆ ಇದು ಹೆಂಗಂದರೆ ನಿಮ್ಮನ್ನು ನೀವು ಐಸೋಲೇಟ್ ಮಾಡ್ಕೋತಾ ಇದ್ದೀರಾ. ಓಕೆ, ನಿಮಗೆ ಯಾರ ಜೊತೆನೂ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಥವಾ ಯಾರ ಹತ್ರನಾದ್ರೂ ಹೇಳ್ಕೊಳ್ಳೋಣ ಅಂತಂದರೆ ಅವ್ರು ಇನ್ನೇನು ಅನ್ಕೋತಾರೋ ಅನ್ನೋ ಒಂದು ಭಯ. ಸೊ ಈ ಥರ ಸನ್ನಿವೇಶಗಳಲ್ಲಿ ಇಲ್ಲಿ ಸುಮಾರು ಜನ ಇಲ್ಲಿ ಇದ್ದೀರಾ ಅಂತ ಇಂಟ್ಯೂಷನ್ ಬರ್ತಾ ಇದೆ. ಇನ್ನೊಂದು ಮುಖ್ಯವಾದ ವಿಚಾರ, ಸಿ ನಿಮ್ಮ ಪರ್ಸನಿನ ಸೀಕ್ರೆಟ್ ಫೀಲಿಂಗ್ಸ್ ಅಂತಕ್ಕಂಥದ್ದು ನೋಡೋದಾದರೆ ಅವ್ರಿಗೆ ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು, ಎಲ್ಲನೂ ನಾನು ಚೆನ್ನಾಗಿ ಆಗಬೇಕು ಲೈಫಲ್ಲಿ ಅನ್ನೋ ಒಂದು ಆಸೆ ಖಂಡಿತ ಇದೆ. ಓಕೆ, ಆದರೆ ಇವರ ಮನಸ್ಸು ಅಂತಕ್ಕಂಥದ್ದು ಯಾಕೋ ಅವರ ಎಮೋಷನ್ಸ್, ಸಿ ಮೈಂಡ್ ಹೇಳ್ತಾ ಇದೆ ಇಲ್ಲ ನಾನು ಸರಿ ಮಾಡ್ಕೋಬೇಕು ಅನ್ನೋ ಪಾಸಿಟಿವ್ ಥಾಟ್ಸ್ ಸಹ ಇದೆ ಇಲ್ಲಿ. ಓಕೆ, ಆದರೆ ಅವ್ರಿಗೆ ಯಾವ ಥರ ಆಗಿದೆ ಅಂದರೆ, ನಾನೇನಾದರೂ ತಪ್ಪು ನಿರ್ಧಾರ ಮಾಡಿದ್ರೆ ಏನಾಗುತ್ತೆ, ಅಥವಾ ನನ್ನ ಲೈಫ್ ಏನಾದರೂ ಆಗಿಬಿಟ್ರೆ, ಆ ಗಾಬರಿ ಅಂತಕ್ಕಂಥದ್ದು ತುಂಬ ಇದೆ. ಅಂದರೆ ಇಲ್ಲಿ ಪಾಸಿಟಿವ್ ಥಾಟ್ಸ್ ಎಷ್ಟೇ ಬಂದ್ರೂ ನಿಮ್ಮ ಪರ್ಸನ್ಗೆ ಅದನ್ನು ವೆರಿ ನೆಕ್ಸ್ಟ್ ಮೂಮೆಂಟ್ ಅವ್ರು ಅದನ್ನು ನೆಗೆಟಿವ್ ಥಾಟಾಗಿ ಕನ್ವರ್ಟ್ ಮಾಡ್ಕೋತಾ ಇದ್ದಾರೆ. ಓಕೆ, ಸೊ ಒಂದ್ಸರಿ ಅನಿಸುತ್ತೆ ಇಲ್ಲ ನಾನು ಹೋಗಿ ಪ್ಯಾಚಪ್ ಮಾಡ್ಕೊಂಡ್ಬಿಡ್ತೀನಿ ನಿಮ್ಮ ಜೊತೆ, ನಾನು ಎಲ್ಲವನ್ನು ಹೇಳ್ಕೊತೀನಿ ಅನ್ನೋ ಒಂದು ಮೈಂಡ್ಸೆಟ್ ಸ್ಟ್ರಾಂಗ್ ಆಗಿರುತ್ತೆ. ಬಟ್ ನೆಕ್ಸ್ಟ್ ಕ್ಷಣನೇ ಅವ್ರಿಗೆ ಒಂಥರ ಅಯ್ಯೋ ನಾನು ಯಾಕೆ ಹೇಳ್ಕೋಬೇಕು, ಹೇಳಿದ್ರೆ ಅಥವಾ ಏನಾದರೂ ನಾನು ಸಣ್ಣವ್ರಾಗ್ಬಿಡ್ತೀನ ನಿಮ್ಮ ಮುಂದೆ ಅನ್ನೋ ಒಂದು ಗಾಬರಿ, ಆ ಒಂದು ಆತಂಕ ತುಂಬ ತುಂಬ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಥರ ಒಂದು ಸಿಚುವೇಶನಲ್ಲಿ ನಿಮ್ಮ ಪರ್ಸನ್ ಅಂತಕ್ಕಂಥದ್ದು ಇದ್ದಾರೆ. ಓಕೆ, ಸೊ ಅದೊಂದು ಮುಖ್ಯವಾದ ಒಂದು ರೀಸನ್. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಸಿ ನಿಮ್ಮ ಪರ್ಸನ್ ಸದ್ಯಕ್ಕೆ ಯಾವುದೇ ಒಂದು ನಿರ್ಧಾರ ತಗೊಳ್ಳುವಂಥ ಪರಿಸ್ಥಿತಿನಲ್ಲಿ ಇಲ್ಲ. ಓಕೆ, ಸೊ ಇದು ನಾನು ಒಳ್ಳೆ ನಿರ್ಧಾರ ತಗೋಬೇಕಾ ಅಥವಾ ಸರಿಯಾದ ಮಾರ್ಗದಲ್ಲಿ ನಾನು ಹೋಗ್ಬೇಕಾದ್ರೆ ಮಾರ್ಗದರ್ಶನ ಮಾಡೋರು ಬಹಳ ಕಮ್ಮಿ ಜನ. ಓಕೆ, ಸೊ ಇವ್ರಿಗೆ ಮಾರ್ಗದರ್ಶನವೂ ಬೇಕು, ಅಟ್ the same time ಯಾರಾದರೂ ಇವ್ರಿಗೆ ಸ್ವಲ್ಪ ಪುಷ್ ಮಾಡೋರು ಬೇಕಾಗತ್ತೆ. ಓಕೆ, ಅಂದರೆ ಒಂಥರ ಹೇಳಬೇಕು ಅಂತಂದರೆ ಆ ಪಾಸಿಟಿವ್ ಥಾಟ್ಸ್ ಏನು ಬರ್ತಾ ಇದೆ ಇವ್ರಿಗೆ, ಅದನ್ನು ಪುಷ್ ಮಾಡೋರು ಬೇಕು. ಹೌದು, ನೀನು ಸರಿಯಾದ ದಾರಿನಲ್ಲಿ ಹೋಗ್ತಾ ಇದೆಯಾ, ಇದೇ ಥರ ಮಾಡು ಅಂತ ಹೇಳೋರು ಬೇಕು. ಅದೇ ವಿಪರ್ಯಾಸ ನೋಡಿ ಅವ್ರಿಗೆ ಕನ್ಫ್ಯೂಷನಲ್ಲಿ ಯಾರೂ ಸಾಥ್ ಕೊಡ್ತಾ ಇಲ್ಲ. ಅದು ಇವ್ರಿಗೆ ಕಾಡ್ತಾ ಇರ್ತಕ್ಕಂಥ ನೋವು. ಸಿ, ಇವ್ರ ಮನಸ್ಥಿತಿ ಹೇಗಿದೆ ಅಂದರೆ, ಸಿ, ಬೇರೆಯವ್ರಿಗೆ ಕಷ್ಟ ಬಂದಾಗ ನಾನು ಹೋಗಿ ಸಹಾಯ ಮಾಡಿದ್ದೀನಿ, ಎಲ್ಲ ರೀತಿಯಲ್ಲಿ ನಾನು ಸಾಂತ್ವನ ಹೇಳಿದ್ದೀನಿ, ಎಲ್ಲನೂ ಮಾಡಿದ್ದೀನಿ, ಆದರೆ ನನಗೆ ಇವಾಗ ಸಹಾಯ ಬೇಕಂದರೆ ಯಾರೂ ಬರ್ತಿಲ್ವಲ್ಲ ಅನ್ನೋ ಒಂದು ಇದು. ಆದರೆ ಇವ್ರಿಗೆ ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ ಅಂತಂದರೆ, ಇವರು ಬೇರೆಯವರು ಬಂದು ಹೇಳಿದ್ರು ಒಪ್ಕೊಳ್ಳೋ ಅಂಥ ಪರಿಸ್ಥಿತಿನಲ್ಲೇ ಇಲ್ಲ ಇವರು. ಇವ್ರ ಮೈಂಡ್ಸೆಟ್ ಹೇಗಿದೆ ಅಂದರೆ, ಯಾರೇನೇ ಹೇಳಿದ್ರು ಡಿಸಗ್ರಿ ಮಾಡೋದು. ಅಥವಾ ಫಾರ್ ಎಕ್ಸಾಂಪಲ್ ನೀವೇ ಹೋಗಿ ಏನೋ ಒಂದು ವಿಚಾರ ಹೇಳ್ಕೋಬೇಕು ಅಥವಾ ಏನೋ ಒಂದು ಗೈಡೆನ್ಸ್ ಥರ ನೀವು ಸಹ ಎಷ್ಟೋ ಜನ ಹೇಳೋದಕ್ಕೆ ಟ್ರೈ ಮಾಡಿದ್ದೀರ, ಆದರೆ ಅದನ್ನು ಸ್ವೀಕಾರ ಮಾಡುವಂಥ ಪರಿಸ್ಥಿತಿನಲ್ಲಿ ಅವ್ರ ಮೈಂಡ್ಸೆಟ್ ಇಲ್ಲ. ಆ್ಯಂಡ್ ಅವರ ಒಂದು ಸುತ್ತಮುತ್ತಲಿನ ಇರ್ತಕ್ಕಂಥ ಸಿಚುವೇಶನ್ಸ್ ಏನಿದೆ, ಅವರ ಒಂದು ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ಅಥವಾ ಇವ್ರಿಗೆ ಒಂದು ರೀತಿ ಲೈಫಲ್ಲಿ ಸಪೋರ್ಟ್ ಅಂತಕ್ಕಂಥದ್ದು ಬಹಳ ಕಮ್ಮಿ. ಸೊ ಹಾಗಾಗಿ ಆ ವಾತಾವರಣದಲ್ಲೇ ಜಾಸ್ತಿ ಇವರು ಬೆಳೆದು ಹುಟ್ಟಿ ಬೆಳೆದು ಬಂದಿರೋದ್ರಿಂದ ಇವ್ರಿಗೊಂದು ರೀತಿ ಎಲ್ಲಾನು ಅದೇ ಥರನೇ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೌದು, ನನಗೆ ಯಾರೂ ಸಹಾಯ ಮಾಡಲ್ವೇನೋ, ಅಥವಾ ನಾನೇ ಹೋರಾಟ ಮಾಡಬೇಕಿಲ್ಲಿ ಅನ್ನೋ ಒಂದು ಭ್ರಮೆ ಅದು ಅಷ್ಟೇ. ಸೊ ಈ ಥರ ಪರಿಸ್ಥಿತಿ ಮನಸ್ಥಿತಿನಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್. ಓಕೆ, ಆಲ್ರೆಡಿ ಮೆಸೇಜಸ್ ಕೊಡ್ತಾ ಇದ್ದಾರೆ. ನಂಬಿಕೆ ಅಂತ ಅದ್ಭುತ ಮೆಸೇಜಸ್ ನಮ್ಮ ಏಂಜಲ್ಸ್ ಕಡೆಯಿಂದ. ನಂಬಿಕೆ ಅನ್ನೋದಿಡಿ, ಖಂಡಿತ ಈ ವ್ಯಕ್ತಿ ಬದಲಾಗ್ತಾರೆ, ನಿಮ್ಮ ಒಂದು ಆಸೆ ಅಂತಕ್ಕಂಥದ್ದು ನೆರವೇರಿಸಿ. If you believe, ನಿಮ್ಮ ನಂಬಿಕೆನೇ ಎಲ್ಲ. ಸೊ ಕೆಲವರು ನಾವು ನೋಡ್ಬೋದು ಮ್ಯಾನಿಫೆಸ್ಟೇಷನ್ ಸಹ ಮಾಡ್ತಾ ಇರ್ತಾರೆ ಎಷ್ಟೋ ಜನ. ಸಿ, ರಿಮೈನ್ ಪಾಸಿಟಿವ್ ಅಂದರೆ ಒಂದು ರೀತಿ ಏಂಜಲ್ಸ್ ಕೂಡ ತುಂಬಾ ಒಂದು ಭರವಸೆ ಕೊಡ್ತಾ ಇದ್ದಾರೆ, ಇಲ್ಲ ಇದು ಸರಿ ಹೋಗುತ್ತೆ ಒಂದಿನ. ಆ್ಯಂಡ್ ನಿಮಗೆ ಏನು ಈ ವ್ಯಕ್ತಿಯಿಂದ ಎಕ್ಸ್ಪೆಕ್ಟೇಷನ್ಸ್ ಇದೆ ಅದು ಖಂಡಿತವಾಗ್ಲೂ ನಿಮಗೆ ನೆರವೇರುತ್ತೆ. ಸ್ವಲ್ಪ ಸಾಂತ್ವನ ಅಂತಕ್ಕಂಥದ್ದು ನಿಮಗೆ ಬೇಕಾಗಿದೆ. ಓಕೆ, ಸೊ ಆ ಥರ ಒಂದು ಎನರ್ಜೀಸ್ನ ನಾವಿಲ್ಲಿ ನೋಡ್ತಿದ್ದೀವಿ. ನೋಡೋಣ, ಟೀ ಲೀಫ್ ಎನರ್ಜೀಸ್ನ ನಾನು ಶೇರ್ ಮಾಡ್ತೀನಿ ಯಾವ ಥರ ಇದೆ ಅಂತ. Let's see. Okay, so protected from negative forces beyond your control. ಅಂದರೆ ನಿಮಗೆ ಗೊತ್ತಿಲ್ಲದೆ ಇರೋಗೆ ಒಂದು ದೈವ ಅಂತಕ್ಕಂಥದ್ದು ನಿಮ್ಮನ್ನು ತುಂಬ ಕಾಪಾಡ್ತಾ ಇದೆ. ಒಂದು ಏನೋ ನೀವು ನಂಬಿರ್ತಕ್ಕಂಥ ಏಂಜಲ್ಸ್ ಆಗಿರ್ಬೋದು ನಿಮ್ಮನ್ನು ಜೋಪಾನವಾಗಿ ಕಾಪಾಡ್ಕೋತಾ ಇದೆ. And someone is leaving your life ಅಂತ ಸಹ ಬರ್ತಾ ಇದೆ. ಅಂದರೆ ನಿಮಗೆ ಬೇಡದೇ ಇರುವಂಥ ವ್ಯಕ್ತಿಗಳು ಅಥವಾ ಪರಿಸ್ಥಿತಿಗಳು ನಿಮ್ಮಿಂದ ಖಂಡಿತ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಯಾವ ಮೆಸೇಜಸ್ ಇದೆ ನೋಡೋಣ. ಎಸ್, ಸ್ಪಿರಿಚುವಲ್ ಎನ್ಲೈಟ್ಮೆಂಟ್. ಇದು ಬಹಳ ಮುಖ್ಯ ಪ್ರತಿಯೊಬ್ಬರ ಒಂದು ಜೀವನದಲ್ಲಿ ಸ್ಪಿರಿಚುವಲ್ ಅವೇಕ್ನಿಂಗ್, ಸ್ಪಿರಿಚುವಲ್ ಡೆವಲಪ್ಮೆಂಟ್, ಅಂದರೆ ನೀವು ಇನ್ನಷ್ಟು ದೈವಕ್ಕೆ ಹತ್ತಿರ ಆಗುವಂಥ ಅಥವಾ ನೀವೇನು ಪ್ರಾರ್ಥನೆಯನ್ನು ಮಾಡಿರ್ತೀರಾ ಅಥವಾ ಏನೋ ಒಂದು ತುಂಬ ಡೀಪಾಗಿ ಕೇಳ್ಕೊಂಡಿರ್ತೀರಾ, ಸೊ ಇದು ನಿಮಗೆ ನೆರವೇರ್ತಕ್ಕಂಥದ್ದು ಆಗತ್ತೆ. ಅದ್ಭುತವಾದ ಮೆಸೇಜಸ್ ನಮ್ಮ ಏಂಜಲ್ಸ್ ಕಡೆಯಿಂದ. So thank you angels, thank you universe ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಪಾಸಿಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡಿ ಈ ಒಂದು ವಿಚಾರದಲ್ಲಿ. Okay, so it's a beautiful reading ಅಂತಲೇ ಹೇಳ್ಬೋದು. ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕನೆಕ್ಟ್ ಆಗಿದೆ. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಗ್ರ್ಯಾಟಿಟ್ಯೂಡನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಚಾನಲ್ನ ಇದೇ ಥರ ಸಪೋರ್ಟ್ ಮಾಡಿ, ಇನ್ನಷ್ಟು ಬೆಳೆಸಿ ಅಂತ ಹೇಳ್ತಾ, ಸೊ ಗಾಯ್ಸ್, ನಾನು ನಿಮಗೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.